ಬೆಂಗಳೂರಲ್ಲಿ ಬೆಂಗಳೂರು ಹೋಟ್ಲಿಗಿನ ಮಂಗಳೂರು ಹೋಟ್ಲೇ ಸ್ವಲ್ಪ ಜಾಸ್ತಿ ಆಗೋಗಿದೆ, ಮಂಗಳೂರಲ್ಲೇ ಕಡಿಮೆ ಆಗೋಗಿದೆ.
ಎಲ್ಲ ಕಡೆ ಮಂಗಳೂರು ಅಂತ ಹೆಸರಿಟ್ಕೊಂಡು ಎಲ್ಲ ಬೇರೆಯವರು ಇದು ಮಾಡ್ತಾರೆ. ನಮ್ದು ಇಲ್ಲಿ ಎಲ್ಲರೂ ಇರೋದು ಉಡುಪಿ ಕುಂದಾಪುರದವ್ರು ಪೂರ.
ಹ್ಞೂ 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 ಏಡಿ ಕ್ರ್ಯಾಬ್ ಕಚ್ಚ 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 ಅಂತ ಇದೆ ನೋಡಿ, ಕಟ್ ಮಾಡಿಬಿಟ್ಟಿದ್ದಾರೆ. ದೊಡ್ಡ ದೊಡ್ಡದಾಗಿದ್ರಂತೂ ಅಯ್ಯೋ ಅಯ್ಯೋ ಸೂಪರಾಗಿ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಸೈಜ್ ಗೈಸ್, ನನ್ನ ಕೈಯಷ್ಟು ಸೈಜ್ ಬರುತ್ತೆ ನೋಡಿ. ಟೇಸ್ಟ್ ಮಾಡೋಣ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel. ಇವತ್ತು ಮಧ್ಯಾಹ್ನ ಊಟದ ಟೈಮು, ಲಂಚ್. ಯಾವ ಜಾಗಕ್ಕೆ ಬಂದಿದ್ದೀವಿ ಅಂದರೆ ಕಾಸ್ಟ್ಲಿ ದುನಿಯಾ ಕಲರ್ಸ್ ಇರುವಂಥ ಒಂದು ಏರಿಯಾ ಅಂತಾನೆ ಹೇಳ್ಬೋದು. Koramangala sixth block, Mangaluru ಊಟ ಗೈಸ್. ಮಂಗಳೂರಲ್ಲೂ ಕೂಡ ಅಷ್ಟು ಹೋಟ್ಲ್ ಇರಲ್ಲ, ಬಟ್ ಬೆಂಗಳೂರಲ್ಲಿ ಮಂಗಳೂರು ಟೈಪ್ ಕಾನ್ಸೆಪ್ಟು ಸುಮಾರಿದೆ. ಇಲ್ಲಿಗೆ ಯಾಕೆ ಮೇನ್ ಆಗಿ ಚೂಸ್ ಮಾಡಿದೆ ಅಂದರೆ ಅಥೆಂಟಿಕ್ ಟೇಸ್ಟು. ಜಾಗದ ಹೆಸರು ಬಂದ್ಬಿಟ್ಟು ಮಂಗಳೂರು ಊಟ ಅಂತ. ಓನರು, ಕುಕ್ಕು, ತರೋ ಐಟಮು ಪ್ರತಿಯೊಂದು ಮಂಗಳೂರಿಂದಾನೆ ಗೈಸ್. ಅಥೆಂಟಿಕ್ ಟೇಸ್ಟಲ್ಲಿ ಫುಡ್ಸ್ನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓಕೆ, ಅಥೆಂಟಿಕ್ ಟೇಸ್ಟಲ್ಲಿ ಫುಡ್ಸ್ನ ಸರ್ವ್ ಮಾಡ್ಕೊಂಡು ಬರ್ತಾರೆ. ಸೊ ಮೇನ್ ಆಗಿ ಅದಕ್ಕೋಸ್ಕರ ಇಲ್ಲಿ ಬಂದಿರೋದು. ಇವರ ಟೈಮಿಂಗ್ಸ್ ಮಧ್ಯಾಹ್ನ ಒಂದು ಹನ್ನೊಂದು ಹನ್ನೊಂದುವರೆಗೆ ಶುರು ಆದರೆ ನಾಲ್ಕು, ತಿರ್ಗಾ ರಾತ್ರಿ ಏಳರಿಂದ ಹನ್ನೊಂದುವರೆ. ಲಂಚ್ಗೆ ಬಂದಿದ್ದೀವಿ. ಬರೀ ಮಂಗಳೂರೆಲ್ಲ ಚೈನೀಸ್ ಐಟಮು ಸಿಗುತ್ತೆ, ಬಟ್ ನಾವು ಬಂದಿರೋದು ಮೇನ್ ಆಗಿ ಮಂಗಳೂರು ಐಟಮ್ ಟ್ರೈ ಮಾಡೋದಕ್ಕೋಸ್ಕರ. ಸೊ ಬನ್ನಿ ಓಣ ಓನರ್ ಹತ್ರ ಮಾತಾಡಿಸಿ ಈ ಜಾಗದ ಬಗ್ಗೆ ತಿಳ್ಕೊಂಡು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಮೀನು ಊಟ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡ್ತಾರೆ ಲೈಕ್, ಶೇರ್, ಕಮೆಂಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಎಸ್ ಸ್ಟಾರ್ಟ್, ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ವಿನಯ್.
ಓಕೆ, ಮಂಗಳೂರು ಊಟ ಏನು ಸ್ಪೆಷಲ್ ಸರ್?
ಮಂಗಳೂರು ಊಟ ಎಲ್ಲ ನಮ್ಮದು ಕೋಸ್ಟಲ್ ಫುಡ್ಡು ಸರ್ ಎಲ್ಲ.
ಓಕೆ,
ಎಲ್ಲ ಫಿಶ್ಶು ಗಿಶ್ಶು ಫಿಶ್ಶು, ನೀರು ದೋಸೆ, ಕೋಳಿ ರೊಟ್ಟಿ ಎಲ್ಲ ಸಿಗುತ್ತೆ ಸರ್, ಕೋಸ್ಟಲ್ ಫುಡ್ ಎಲ್ಲ.
ಹಾಂ, ಓಕೆ, ಹಾಂ, ಎಲ್ಲ ಸಿಗುತ್ತೆ.
ಹಾಂ,
ಬೆಂಗಳೂರಲ್ಲಿ ಮಂಗಳೂರು ಸುಮಾರಿದೆ, ಇಲ್ಲಿ ಏನು ಸ್ಪೆಷಲ್?
ಮಂಗಳೂರು ನಮ್ದು ಏನಂದರೆ ಎಲ್ಲ ಕಡೆ ಮಂಗಳೂರು ಅಂತ ಹೆಸರಿಟ್ಕೊಂಡು ಎಲ್ಲ ಬೇರೆಯವರು ಇದು ಮಾಡ್ತಾರೆ. ನಮ್ದು ಇಲ್ಲಿ ಎಲ್ಲರೂ ಇರೋದು ಉಡುಪಿ ಕುಂದಾಪುರದವ್ರು ಪೂರ.
ಹ್ಞೂ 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 ಹ್ಞೂ
ಎಲ್ಲ ಕುಕ್ಕಿಂದ ಹಿಡಿದು ಸರ್ವೀಸು ಎಲ್ಲರೂ ಮ ಉಡುಪಿಯವರು, Udupi Kundapura owner owners
owner. Okay, so ಅದೇ ಮೇಯ್ನ್ ನಿಮ್ಮದ್ರಲ್ಲಿ.
main main sir. ಹಾಂ ಹಾಂ ಸರ್, ಎಲ್ಲ ಮಂಗ್ ಎಲ್ಲ ನಮ್ಮದು ಸ್ಪಿನಚ್ ಗೀ ರೋಸ್ಟು, ಆಮೇಲೆ ತವಾ ಫ್ರೈಯು, ನೀರು ದೋಸೆ, ಮಂಗಳೂರು ರೊಟ್ಟಿ ಎಲ್ಲ.
ಓಕೆ, ಸುಮಾರು ಐಟಮ್ಸ್ ಇದೆ ಇಲ್ಲಿ. ಯಾವುದು ಬಂದವರು ಸ್ಪೆಷಲ್ ಆಗಿ ಟ್ರೈ ಮಾಡ್ಬೇಕಂತ ಹೇಳ್ತೀರಾ? ಓಕೆ, ಹಾಂ ಹಾಂ, ಓಕೆ, ಇದೆಲ್ಲ ಸ್ಪೆಷಲ್ ಅಂತ ಹೇಳ್ತೀರಾ.
ಹಾಂ, ಎಲ್ಲ ಸಿಗುತ್ತೆ.
ಪರ್ಟಿಕ್ಯುಲರ್ ಆಗಿ?
ಪರ್ಟಿಕ್ಯುಲರ್ ಆಗಿ ಅಂದರೆ ಗೀ ರೋಸ್ಟು ನಮ್ಮದು ಫೇಮಸ್ ಸರ್.
ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಗೀ ರೋಸ್ಟು, ಚಿಕನ್ ಸುಕ್ಕ ಎಲ್ಲ typical Mangalore chicken sukka sir.
Okay, Mangalore food. Okay, ಬರೀ ಮ್ಯಾಂಗ್ಳೂರ್ ಫುಡ್ ಮಾತ್ರ ಸಿಗುತ್ತಾ ಅಥವಾ ಬೇರೆ ಏನಾದ್ರು ಚೈನೀಸ್ ಐಟಮ್ಸು ಅದು ಸಿಗುತ್ತೆ?
ಅಲ್ಲ ಇಲ್ಲ, ಚೈನೀಸು ಸಿಗುತ್ತೆ ಸರ್, ಚೈನೀಸು ಇದೆ, ಮ್ಯಾಂಗ್ಳೂರ್ ವಿತ್ ಚೈನೀಸು ಇದೆ. ಆಮೇಲೆ ಹಾಂ, ಮತ್ತು ಫಿಶ್ ಎಲ್ಲ ನಮ್ಮದು ನಮ್ಮದೇ ಓನ್ ಫಿಶ್ ಶಾಪ್ ಇದೆ ಇಲ್ಲಿ ಇಂದ್ರನಗರದಿಂದ.
ಓಕೆ ಓಕೆ, ಹಾಂ ಹಾಂ, ಎಲ್ಲಿಂದ ತರಿಸೋದೆಲ್ಲ?
ಡೈಲಿ ಫಿಶ್ ಬರುತ್ತೆ ಅಲ್ಲಿಂದ. ಎಲ್ಲ ಮಲ್ಪೆಯಿಂದ ಸರ್, ಮಲ್ಪೆ ಎಲ್ಲ Mangaluru.
ಓ, ಎಲ್ಲ ಮಂಗಳೂರೇ. Okay, super. ಇದರ timing sir?
Timing eleven thirty to four, Seven seven to eleven thirty night.
ಹ್ಞೂ, Seven to eleven thirty night.
ಹಾಂ, ಇಲ್ಲ, ಆಲ್ರೆಡಿ ಇಂದಿರಾನಗರದಲ್ಲಿ ಒಂದಿದೆ ಸರ್, ಮಂಗಳೂರು ಕಿಚನ್ ಅಂತ.
Okay, ಒಂದೇ ಬ್ರಾಂಚಾ ಇಲ್ಲ ಬೇರೆ ಬ್ರಾಂಚ್ ಇದೆ? ಓಕೆ, ಹಾಂ,
ಇದು ಮಂಗಳೂರು ಊಟ. ಮಂಗಳೂರು ಊಟ ಅಂದರೆ M A N A G U L U R U Mangaluru ಊಟ.
ಹ್ಞೂ ಹ್ಞೂ
ಈ ಸ್ವಿಗ್ಗಿ ಝೊಮ್ಯಾಟೊದಲ್ಲೆಲ್ಲ ಸರ್ಚ್ ಮಾಡೋದಾದರೆ M A N A G U L U R U Mangaluru ಊಟ ಅಂತ, ಮಂಗಳೂರು, ಹಾಂ, ಮಂಗಳೂರು ಊಟ ಅಂತ ಸಿಗುತ್ತೆ.
ಹಂಗೆ ಹುಡುಕಿದ್ರೆ ಸಿಗುತ್ತೆ. ಓಕೆ, ಇದರ ಲೊಕೇಶನ್ ಬರುತ್ತೆ ಎಲ್ಲ ಎಲ್ಲಿ ಅಂತ ಹೇಳ್ತೀರಾ?
ಇದು Koramangala ಕ್ಲಬ್ಬಿಂದ, ಕ್ಲಬ್ ಹತ್ರ, club club near club club club.
Okay, near Koramangala club ಹತ್ರನೇ ಬರುತ್ತೆ. Okay, super, thank you so much sir, thanks.
Thank you sir.
Yes, order ಮಾಡಿದ ಐಟಮ್ ಎಲ್ಲ ಬಂತು. ಇಷ್ಟು ಆರ್ಡ್ರ್ ಮಾಡಿದೆ ಅಂತ ಹೇಳಿದ್ರೆ ದೇವರನ್ನಾಗ ಆರ್ಡ್ರ್ ಮಾಡಿಲ್ಲ. ಅವ್ರ ಹತ್ರ ಒಂದೇ ಮಾತು ಹೇಳಿದೆ, ಸರ್ ನಿಮ್ಮಲ್ಲಿ ಯಾವುದಾದ್ರು ಫೇಮಸ್ಸು ಸ್ಪೆಷಲ್ ಐಟಮ್ಸ್ ಅಷ್ಟು ಮಾತ್ರ ಕೊಡಿ ಅಂತ ಹೇಳಿದ್ರೆ ಇಷ್ಟು ನಮ್ಮಲ್ಲಿ ಸ್ಪೆಷಲ್ ಇದೆ ಅಂತ ಪೂರ್ತಿ ತುಂಬಿಸ್ಬಿಟ್ರು. ಇದಾದಮೇಲೆ ಇನ್ನೂ ಹೆಚ್ಚಿಗೆ ಬೇಜಾನ್ ಐಟಮ್ಸ್ ಇದೆ, ನಮಗೆ ಇಷ್ಟು ಸಾಕಂತ ಈಸ್ಕೊಂಡಿದ್ದೀನಿ. ಯಾವ್ಯಾವ ಐಟಮ್ಸ್ ಅಂತ ಹೇಳ್ತೀನಿ ನೋಡಿ, ಅದು ಹೇಳೋಕ್ಕೆ ಒಂದು ಸಪ್ರೇಟ್ ಶೀಟ್ ಬೇಕು, ಬರೆದು ಹಿಡ್ಕೊಂಡು ನಾನು ಮಾತಾಡ್ಬೇಕು, ಅಷ್ಟೇ ಐಟಮ್ಸ್ ಇದೆ. ಹೇಳೋಣ ಬನ್ನಿ. ಎಸ್, ಮೊದಲನೇ ಐಟಮ್ ಆಗಿ ಇಲ್ಲಿ ಮರ್ವಾಯಿ ಸುಕ್ಕ ಇದನ್ನು ತೊಗೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಕ್ರ್ಯಾಬ್ ಮಸಾಲ, ಅದಾದಮೇಲೆ ಮಟನ್ ಸ್ಪಿನಾಚ್ ಗೀ ರೋಸ್ಟು, ಇಲ್ಲಿ ಪ್ರಾನ್ ಗೀ ರೋಸ್ಟು, ಬಾಂಗ್ಡಾ ತವಾ ಫ್ರೈ, ಇಲ್ಲಿಗೆ ಬಂದರೆ ಅಂಜಲ್ ತವಾ ಫ್ರೈ, ಇಲ್ಲಿ ನಂಗ್ ನಂಗ್ ತವಾ ಫ್ರೈ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಮೇನ್ ಕೋರ್ಸ್ ಕೊಡಿ ಅಂದಿದ್ದ ಕೂಡಲೇ ಈ ಒಂದು ಐಟಮು ಪುಂಡಿ, ಇದು ಸಿಗಾವಡೆ ಪಾಪ್ಯುಲರು. ನಂತರ ಎಲ್ರಿಗೂ ಗೊತ್ತಿರೋಂಗೆ ನೀರು ದೋಸೆ, ಆ್ಯಂಡ್ ಇಲ್ಲಿ ಸ್ಪಾಂಜ್ ಇಡ್ಲಿ ಅಂತ ಒಂದು ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ ಗೈಸ್. ಹೇಗಿದೆ ಅಂತ ನೋಡಿ ನೋಡಬೇಕಾದ್ರೆ. ಆ್ಯಂಡ್ ಇಲ್ಲಿ ಓಡ್ ದೋಸೆ ಎರಡು ಪೀಸ್ ಬರುತ್ತೆ, ಅದ್ರ ಜೊತೆಗೆ ನಿಮಗೆ ಚಿಕನ್ ಗ್ರೇವಿ ಒಂದು ಕೊಟ್ಟಿದ್ದಾರೆ. ಅದರೊಟ್ಟಿಗೆ ನಾರ್ಮಲ್ ತೊಗೊಳ್ಳೋದಾಗಿಸ್ಕೋಸ್ಕರ ಒಂದು ಗ್ರೇವಿ ಐಟಮ್ ಇಲ್ಲಿ. ಆ್ಯಂಡ್ ಕೋರಿ ರೊಟ್ಟಿ, ಕೊನೆಯದಾಗಿ ಕಾಣೆ ಕರಿ ಆ್ಯಂಡ್ ಬಿರಿಯಾನಿ. ಮೇಯ್ನಾಗಿ ಹೇಳಕ್ಕೆ ಮರೆತೆ ನೋಡಿ, ಎಷ್ಟೋ ಬಿರಿಯಾನಿ ಟ್ರೈ ಮಾಡಿದ್ದೀನಿ, I think ಸ್ವಲ್ಪನೇ ನಾನು ಟ್ರೈ ಮಾಡಿರೋದು. ಫಿಶ್ ಬಿರಿಯಾನಿ ಇದನ್ನು ತೊಗೊಂಡಿದ್ದೀವಿ. ಆ್ಯಂಡ್ ಕೋಕುಮ್ ಜ್ಯೂಸು ಟೇಸ್ಟ್ ಮಾಡೋಣ. ಮೊದಲನೇ ಐಟಮ್ ಆಗಿ ಅಂಜಲ್ ತವಾ ಫ್ರೈ. ವಾವ್, ಆ ಮಸಾಲ ಮೇಲ್ಗಡೆ ಕರಿಬೇವು ಸೊಪ್ಪು ಒಂದು ಎರಡು ಹಾಕ್ಬಿಟ್ಟು ಸೂಪರಾಗಿ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಸೈಜ್ ಗೈಸ್, ನನ್ನ ಕೈಯಷ್ಟು ಸೈಜ್ ಬರುತ್ತೆ ನೋಡಿ. ಟೇಸ್ಟ್ ಮಾಡೋಣ. ವಾವ್, ಒಂದು best piece. Let's taste this. Fresh ತಿನ್ನಬೇಕಾದ್ರೆ ಮೀನು ಕ್ವಾಲಿಟಿ ಕ್ಲೀನಾಗಿ ಗೊತ್ತಾಗುತ್ತೆ ಗೈಸ್. It's fresh. ಅದಾದಮೇಲೆ ಹಾಕಿರುವಂಥ ಮಸಾಲ ಆನ್ ಪಾಯಿಂಟ್ ಟೇಸ್ಟು. ಇಷ್ಟು ಐಟಮ್ ಮಾಡಿಸೋದು ಏನು ತೊಂದರೆ ಗೊತ್ತಾ, ಬಿಸಿ ಬಿಸಿ ತಿನ್ನೋಲ್ಲ ನಮಗೆ, ಅದೊಂದು ಪ್ರಾಬ್ಲಮ್ಮು. Taste wise ultimate. Masala ಪ್ರಾಪರಾಗಿ ಹಾಕಿದ್ದಾರೆ. ಒಂದು ಲೈಟ್ ಒಂದು ಸ್ಪೈಸಿ ಟಿಂಟ್ ಕೊಡುತ್ತೆ, ಬಟ್ ಅದು ಬೆಸ್ಟ್ ಆಗಿದೆ ಅಂತಲೇ ಹೇಳ್ತೀನಿ. ಲೈಟಾಗಿ ಹಾಗೆ ನಿಂಬೆ ಹಿಂಡ್ಕೊಂಡು, ಮುಳ್ಳಿರಲ್ಲ, ಪ್ರತಿಯೊಬ್ಬರು ತಿನ್ಬೋದು. ಅದಕ್ಕೋಸ್ಕರನೇ ಮೇಯ್ನಾಗಿ ನಾನು ಪ್ರಿಫರ್ ಮಾಡೋದು ಅಂಜಲ್ ಫಿಶ್ನ. ಒಂದು ಬೆಸ್ಟ್, ಬಂದರೆ ಮಸ್ಟ್ ಟ್ರೈ ಮಾಡಿ, ಸೂಪರ್ ಟೇಸ್ಟ್.
ಅಲ್ಟಿಮೇಟ್. ನಾವೀಗ ಒಂದು ಸ್ಪೆಷಲ್ ಐಟಮ್ ಕೊಟ್ಟಿದ್ದಾರೆ, ಮಟನ್ ಸ್ಪಿನಾಚ್ ಗೀ ರೋಸ್ಟ್ ಅಂತ. ಅದನ್ನು ಟೇಸ್ಟ್ ಮಾಡೋಣ. ಫಸ್ಟ್ ಟೈಮು ಈ ಥರ ಒಂದು ಐಟಮ್ನ ನಾನು ನೋಡ್ತಿರೋದು. ಆ ಗ್ರೀನ್ ಮಸಾಲ ಹಾಕಿ ಗೀ ಅಂತೂ ಬೇಜಾನ್ ಹಾಕ್ಬಿಟ್ಟು ಕೊಡ್ತಾರೆ. ಮಸಾಲ ನೋಡಿ ಹೇಗೆ ಹಿಡಿ ಹಿಡಿಸಿದಾರಂತ. ವಾವ್, ಮಟನಲ್ಲಿ ghee roast best. Let's taste this. ಹ್ಞೂ ಮಸಾಲ ಅಂತೂ ತಿಕ್ಕು, ತುಪ್ಪದ ಘಮ, ಲೈಟಾಗಿ ಒಂದು ಟ್ಯಾಂಗಿನೆಸ್ಸು, ಆ ತಿಕ್ಕು ಫ್ಲೇವರ್ ಒಟ್ಟಿಗೆ ತುಪ್ಪ ಹಿಡಿದಿರೋದಕ್ಕಂತೂ ಅದ್ಭುತವಾದಂಥ ಒಂದು taste. Mutton ghee roast, normal mutton ನಾಟಿ, ಅದ್ರ ಜೊತೆಗೆ ಗೀ ರೋಸ್ಟು, ಒಂದು ಫ್ಯೂಷನ್ ಟೇಸ್ಟು, ಒಂದು ಅದ್ಭುತವಾದಂಥ ಒಂದು ಟೇಸ್ಟಲ್ಲಿರುವಂಥ ಒಂದು ಗೀ ರೋಸ್ಟು. ಟ್ರೈ ಮಾಡಿ ಇದನ್ನು, ಡಿಫ್ರೆಂಟಾಗಿರುತ್ತೆ. ಮಂಗಳೂರು ಹೋಟ್ಲಲ್ಲಿ ಬಂದ್ಬಿಟ್ಟು ಮಟನ್ ಐಟಮ್ ಕಾಮನಾಗಿ ಜಾಸ್ತಿ ಯಾರು ತೊಗೊಳ್ಳೋದೇ ಇಲ್ಲ. ಇಲ್ಲಿ ಸಿಗುತ್ತೆ, ತಗೊಳ್ಳಿ, ಬೆಸ್ಟ್ ಟೇಸ್ಟು. ಮರವಾಯಿ ಸುಕ್ಕ ಹೇಗಿದೆ ನೋಡಿ, ವಾವ್. ಮೇಯ್ನ್ ಏನಂದರೆ ಅದರಲ್ಲಿರುವಂಥ ಫ್ಲೆಶ್ಶು, ಅದ್ರ ಜೊತೆಗೆ ಹಾಕಿರುವಂಥ ಮಸಾಲ ಎರಡನ್ನೂ ಹಿಡ್ಕೊಂಡು ತಿಂದ್ರೇ ಇದರಲ್ಲಿರುವಂಥ ಟೇಸ್ಟ್ ಹೆವಿಯಾಗಿ ಗೊತ್ತಾಗುತ್ತೆ. ನೋಡಿ, ಹಿಂಗೆ ತಗೊಂಡು ಅದರಲ್ಲಿ ಹಾಕಿರುವಂಥ ಕಾಯಿ ತುರಿ ಮತ್ತು ಮಸಾಲ ಪ್ರತಿಯೊಂದು ಸಿಗುತ್ತೆ. ಆ ಫ್ಲೆಶ್ ಒಟ್ಟಿಗೆ ಮಸಾಲಾನ ಹಿಡ್ಕೊಂಡು ತಿನ್ನಬೇಕು. ರಿಚ್ ಇನ್ ಪ್ರೋಟೀನ್ ಅಂತಾರೆ ಇದಂತೂ. ಟೇಸ್ಟ್ ಮಾಡೋಣ. ಆಹಾ, ಇಟ್ಟೇ ಇಟ್ಟು ಫ್ಲೆಶ್ಶು ಮೇಯ್ನಾಗಿ ಟೇಸ್ಟ್ ಕೊಡೋದ್ರಲ್ಲಿ ಹಾಕಿರುವಂಥ ಮಸಾಲ ಮತ್ತು ಕಾಯಿ ತುರಿನೇ ಒಂದು ಜಾಸ್ತಿ ಒಂದು ಮಿಕ್ಸರಾಗಿ ಸಿಗುತ್ತೆ, ಒಂದು ಸಾಲಿಡ್ ಕನ್ಸಿಸ್ಟೆನ್ಸಿಯಲ್ಲಿ. ಆ ಮಸಾಲ ಒಟ್ಟಿಗೆ ಹಿಡ್ಕೊಂಡು ತಿಂದಾಗಂತೂ ಅದ್ಭುತ. ಮರ್ವಾಯಿ ಸುಕ್ಕ ಟ್ರೈ ಮಾಡಿಲ್ಲ ಅಂದರೆ ಮಸ್ಟ್ ಟ್ರೈ ಮಾಡಿ, ತುಂಬಾ ತುಂಬ ಚೆನ್ನಾಗಿದೆ. ಇದಂತೂ ಲೈಟಾಗಿ ಆ ಗ್ರೇವಿ ಒಟ್ಟಿಗೆ ನೀರು ದೋಸೆ ಹಿಡ್ಕೊಂಡು ತಿಂದ್ರಂತೂ ಅದ್ಭುತವಾಗಿರುತ್ತೆ. ಲೈಟಾಗಿ ರಬ್ಬರಿ ರಬ್ಬರಿ ಕನ್ಸಿಸ್ಟೆನ್ಸಿ, ಅದರೊಟ್ಟಿಗೆ ಮಸಾಲ ಟೇಸ್ಟು ಬೆಸ್ಟು. ಒಂದು ಜ್ಯೂಸಿ ಗೈಸ್, ಆ ಕಾಯಿ ತುರಿ ಇರಬೇಕಾದ್ರೆ ಕಚ್ತಾ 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 ಜ್ಯೂಸಿನೆಸ್ ಔಟ್ ಆಗುತ್ತೆ. ಆ ಮಸಾಲ ಜೊತೆಗೆ ಇನ್ಫ್ಯೂಸ್ ಆದಾಗಂತೂ ಕ್ರೇಜಿ. ಈಗ ಮೇಯ್ನು ತೆಗಿಯೋಕೆ ಆಗ್ತಾಯಿಲ್ಲ, ಅಷ್ಟು ದೂರ ಇದೆ. ಪ್ರಾನ್ ಗೀ ರೋಸ್ಟು, ಇದರೊಟ್ಟಿಗೆ ನಾವು ಟ್ರೈ ಮಾಡಬೇಕಾಗಿರೋದು ನೀರು ದೋಸೆ, ಅದ್ಭುತವಾಗಿರುತ್ತೆ. ಆಹಾ ಆಹಾ, ಹೇಗಿದೆ ನೋಡಿ. ಪರ್ಸ್ನಲ್ ಫೇವ್ರೇಟ್ ನನಗಂತೂ ಪ್ರಾನ್ಸ್ ಇದ್ಬಿಟ್ರೆ. ಅದು ಮಸಾಲ ನೋಡಿ ತಿಕ್ಕಾಗಿ ಕ್ಲೀನಾಗಿ ಕಾಣಿಸುತ್ತೆ. ಯಾವುದೇ ಐಟಮ್ ಮಾಡಿ ತುಪ್ಪ ಅಂತೂ ಹಾಕ್ತಾರೆ, ನೆಕ್ಸ್ಟ್ ಲೆವೆಲು. ಅದ್ರ ಜೊತೆಗೆ ನೀರು ದೋಸೆ ಇಲ್ಲಿ ನೋಡೋದು ನನಗೆ ಅಷ್ಟು ಟೆಂಪ್ಟ್ ಆಗ್ತಿದೆ. ಹಂಗೆ ಇದನ್ನು ತಗೊಂಡು ಇದರ ಮೇಲೆ ಹಾಕಿ ಒಂದು ಮಸಾಲ ಒಟ್ಟಿಗೆ ಒಂದು ಪ್ರಾನ್ಸ್ ಟೇಸ್ಟ್ ಮಾಡೋಣ.
ಓ ಕ್ರೇಜಿಯೆಸ್ಟ್ ಟೇಸ್ಟ್, ತಿಕ್ಕು ಮಸಾಲ. ಅದು ಒಂದೊಂದು ಪ್ರಾನ್ಸ್ ಹಾಕಿ ತಿನ್ಬೇಕಾದ್ರಂತೂ ಸಾಕಾಗಿದೆ. ಲಿಟ್ರಲಿ ಮಾಡಬೇಕಾದ್ರೆ ನಾನು ಕಿಚನಲ್ಲಿದೆ, ಒಂದೊಂದು ಐಟಮ್ ಮಾಡಬೇಕಾದ್ರೆ ಅಷ್ಟು ಟೆಂಪ್ಟಿಂಗ್ ಅಂತಲೇ ಹೇಳ್ಬೋದು. ಒಂದು ಪ್ರಾನ್ ಗೀ ರೋಸ್ಟ್ ತೊಗೊಳ್ಳಿ, ಒಂದು ಪ್ಲೇಟಿಂದ ಎರಡು ಪ್ಲೇಟ್ ನೀರು ದೋಸೆ ಹಾಕೊಂಡು ಹೊಡಿಬೋದು ಒಬ್ರು ಅಂತೂ, ಕ್ರೇಜಿಯಾಗಿರುತ್ತೆ. ಒಂದು ತಿಕ್ಕು ಮಸಾಲ ಗೈಸ್, ಇನ್ಹೌಸ್ ಪ್ರಿಪ್ರೇಷನ್ ಮಸಾಲ ಅಂತೂ ನಿಮಗೆ ಒಂದು ಅಥೆಂಟಿಕ್ ಟೇಸ್ಟ್ ಸಿಗುತ್ತೆ. ಸುಮಾರು ಹೋಟೆಲ್ ಟ್ರೈ ಮಾಡಿದ್ದೀನಿ, ಉಡುಪಿಲೇ ನಾನು ಟ್ರೈ ಮಾಡಿದ್ದೀನಿ. ಲಿಟ್ರಲಿ ನಿಮ್ಗೆ ಒಂದು ರಿಸೆಂಬಲ್ ಆಗುತ್ತೆ, ಒಂದು ಅಥೆಂಟಿಕ್ ಟೇಸ್ಟಲ್ಲಿ ಸಿಗುವಂಥ ಮಂಗಳೂರು ಊಟ ಅಂತೂ ಬಿಡೋಕ್ಕೆ ಅನ್ಸೋದಲ್ಲ, ತಿಂತಾನೇ ಇರಬೇಕಂತ ಅನಿಸ್ತಾ ಇದೆ. Next let's go with crab ಕೊಟ್ಟಿದ್ದಾರೆ, ಅದು ಮೆಸ್ಸಿಯಾಗಿ ಹೋಗುತ್ತೆ ಕೈಯಲ್ಲಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಬಾಂಗ್ಡಾ ತವಾ ಫ್ರೈ ಟ್ರೈ ಮಾಡ್ಬಿಟ್ಟು ನಂತರ ಕ್ರ್ಯಾಬ್ ಟ್ರೈ ಮಾಡೋಣ. ಸೇಮ್ ಟು ಸೇಮ್ ಈ ಅಂಜಲ್ಗೆ ಹಾಕ್ತಾರಲ್ಲ same masala, but fish change ಆಗುತ್ತಲ್ಲ, ಆ ವೇರಿಯೇಷನ್ಗೆ ನಿಮಗೆ ಚೇಂಜ್ ಡಿವಿಯೇಷನ್ ಕೊಡುತ್ತಂತಲೇ ಹೇಳ್ಬೋದು. ಪರ್ಸ್ನಲ್ ಫೇವ್ರೇಟ್ ಇದು ಕೂಡ, because flesh ಜಾಸ್ತಿ ಇರುತ್ತೆ ಬಾಂಗ್ಡಾಲಂತೂ, ಆ ಫ್ಲೆಶ್ಗೋಸ್ಕರನೇ ನಾನು ತಿಂತೀನಿ. ಬಟ್ ಇದರಲ್ಲಂತೂ ನನಗೆ ರವಾ ಫ್ರೈ ಅಂದರೆ ತುಂಬಾ ತುಂಬ ಇಷ್ಟ ಆಗುತ್ತೆ. ಟೇಸ್ಟ್ ಮಾಡುವ. ಹ್ಞೂ ಸೇಮ್ ಮಸಾಲ, ಆ ಫ್ಲೆಶ್ ವೇರಿಯೇಷನ್ಗೋಸ್ಕರ ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ಒಂದು ಒಳ್ಳೆ ತವಾ ಫ್ರೈ, ಬಟ್ ಪರ್ಸನಲ್ ರೆಕಮೆಂಡೇಷನ್ ಬಿಸಿದ್ದೀನಿ, ಸೂಪರ್ ಆಗಿರುತ್ತೆ. ಈ ಮಸಾಲಾಗೆ ಅಂಜಲಂತೂ ಎ ಕ್ಲಾಸ್ ಟೇಸ್ಟಲ್ಲಿತ್ತು ನನಗೆ. ಇದು ಒಂದು ಒಳ್ಳೆ ಟೇಸ್ಟು, ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ಬಟ್ ಐಪ್ ಕೊಡೋಂಗಿಲ್ಲ. ಐಪ್ ಕೊಡೋದಂದ್ರೆ ನಾನು ಟ್ರೈ ಮಾಡಿದ್ನಲ್ಲ ಮಟನ್ ಗೀ ರೋಸ್ಟು, ಅಂಜಲ್ಲು, ಪ್ರಾನ್ಸು ಮಸ್ಟ್ ರೆಕಮೆಂಡೆಡು. ಒಂದು ಹುಳಿ ಇದೆ ಆ ಮಸಾಲ ಒಟ್ಟಿಗೆ ತಿನ್ನಬೇಕಾದ್ರೂ ಅಂತೂ ಸೂಪರ್. ಹೇಳ್ದಂಗೆ ಕ್ರ್ಯಾಬ್ ಟ್ರೈ ಮಾಡೋಣ. ಏಡಿ ಕ್ರ್ಯಾಬ್ ಕಚ್ಚ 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 ಅಂತ ಇದೆ ನೋಡಿ, ಕಟ್ ಮಾಡಿಬಿಟ್ಟಿದ್ದಾರೆ. ದೊಡ್ಡ ದೊಡ್ಡದಾಗಿದ್ರಂತೂ ಅಯ್ಯೋ ಅಯ್ಯೋ, ಇದನ್ನು ತಿನ್ನೋದೇ ಒಂಥರ ಮಜಾ. ಬಟ್ ಇವೆಲ್ಲ ನಾನು ಮನೇಲೇ ತಿನ್ನೋದು, ಹೋಟ್ಲ್ಗಳಲ್ಲಿ ಜಾಸ್ತಿ ಪ್ರಿಫರ್ ಮಾಡಲ್ಲ. ನಾವು ಒಂಥರ ತಿಂತೀವಿ, ಆ ಕಡೆ ಈ ಕಡೆ ಎಲ್ಲ ಒಂಥರ ನೋಡ್ತಾರೆ. ಟೇಸ್ಟ್ ಮಾಡುವ ಈ ಪೋರ್ಷನ್ ಅಂತೂ ಕಚ್ಚಿ ತಿನ್ಬೇಕಾದ್ರೆ ಫುಲ್ ಮೆಸ್ಸಿ ಆಗುತ್ತೆ. ಈ ಬಾಡಿ ಪೋರ್ಷನ್ ಕಚ್ಚಿದ್ರಂತೂ ಫ್ಲೆಶ್ ಸೀದಾ ಬಾಯಿಗೆ ಹೋಗ್ಬಿಡುತ್ತೆ, ಅದೇ ಮಜಾ. ಇಲ್ಲಾಂದ್ರೆ ಈ ಚಿಕ್ಕ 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 ಕಾಲುಗಳು ಬರುತ್ತಲ್ಲ, ಅದನ್ನ ಕಚ್ಚಿ ತಿನ್ಬೋದು ಆರಾಮಾಗಿ. ಹ್ಞೂ ಹಾಂ ಮಸಾಲ ಈ ಗೀ ರೋಸ್ಟ್ ಹಾಕಿರ್ತಾರಲ್ಲ, same to same masala, thickness guys ಅದೇ ಒಂಥರ ಟಾಪ್ ನಾಚ್ ಕೊಡುತ್ತೆ. ಅದಾದಮೇಲೆ ಕರ್ಬೇ ಸೊಪ್ಪು ಅಂತ ಯಥೇಚ್ಛವಾಗಿ ಹಾಕಿರ್ತಾರೆ, ಅದು ರುಚಿ ಡಾಮಿನೇಷನ್ ಅಂತೂ ಸುಮಾರಿದೆ. ಹ್ಞೂ ಇದನ್ನು ತಿನ್ನಿ, ನಾನು ಮಸಾಲ ಮಾತ್ರ ಸಪ್ರೇಟಾಗಿ ಇಟ್ಕೊತೀನಿ, ಸೂಪರ್ ಆಗಿದೆ. ಹಿಂಗೆ ನೀರು ದೋಸೆ ಒಟ್ಟಿಗೆ ಬನ್ನಿ, ಫೀಲ್ ಮಾಡ್ತೀರಾ, ಕ್ರೇಜಿಯೆಸ್ಟ್ ಟೇಸ್ಟು. ಇದು ಸ್ವಲ್ಪ ಸ್ಪೈಸಿ ಜಾಸ್ತಿ ಇದೆ. ಆ ಸ್ಪೈಸಿ ಜಾಸ್ತಿ ಇರೋದಕ್ಕೂ ಒಂದು ಅದ್ಭುತವಾದ ಟೇಸ್ಟು, ಕ್ರೇಜಿ. ನಾನು ಆಮೇಲೆ ತಿಂತೀನಿ. ಹಸಿಮೆಣ್ಸಿನ್ಕಾಯಿ ಗುರು, ಖಾರ ಒಂದು ಹೆವಿ ಇದೆ. ಇರಲಿ ಇರಲಿ. ಆಹಾ, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಇತ್ತೀಚೆಗೆ ಕೋಕಮ್ ಜ್ಯೂಸ್ ಕೋಕಮ್ ಜ್ಯೂಸ್ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಕುಡಿಯಲ್ಲ, ನಾನು ಏ ಬೇಡ ಗುರು, ಸೆಟ್ ಆಗಲ್ಲ ನನಗೆ ಅನ್ಕೊಂತಿರ್ತಿದ್ದೆ. ಚೆನ್ನಾಗಿದೆ. ಹಸಿಮೆಣ್ಸಿನ್ಕಾಯಿ ಕಚ್ಚಿದ ಖಾರ ಅಂತೂ ಹೆವಿ ಇದೆ. ಸೇಮ್ ಟು ಸೇಮ್ ಆ ಗೀ ರೋಸ್ಟ್ ಮಸಾಲ, ಬಟ್ ಹಸಿಮೆಣ್ಸಿನ್ಕಾಯಿ ಟಚ್ ಅಂತೂ ಸೂಪರ್ ಆಗಿದೆ. ಟ್ರೈ ಮಾಡಿ, ನೀರು ದೋಸೆ ಒಟ್ಟಿಗೆ ಇನ್ನೂ ಚೆನ್ನಾಗಿದೆ. ಕೋರಿ ರೊಟ್ಟಿ, ಅಯ್ಯೋ ಹಸಿಮೆಣ್ಸಿನ್ಕಾಯಿ ಕಚ್ಚಿದ ಖಾರ ಅಂತೂ ಆಯ್ತಾನೆ ಇಲ್ಲ ನನಗಂತೂ. ಇದು ತಗೊಂಡು ಬ್ರೇಕ್ ಮಾಡ್ಕೊಂಡು ನೋಡಿ, ಫಿಶ್ ಗ್ರೇವಿ ಕೊಟ್ಟಿದ್ದಾರೆ. ಯಾವ ಫಿಶ್ ಅಂದರೆ ಇದು ಕಾಣೆ. ಹಂಗೇ ಹಾಕ್ಕೊಂಡು ಮೇಲೆ ಒಂದು ಫಿಶ್ನು ತಗೊಂಡು ಎಲ್ಲ ಶೂಟು ಮುಗಿಸಿ ಆಮೇಲೆ ಟೇಬಲ್ ಶಾಟೆಲ್ಲ ತೊಗೊಂಡು ತಿನ್ನೋಷ್ಟಕ್ಕೆ ಮನಸ್ಸೇ ಹೋಗಿರುತ್ತೆ, ಹೊಟ್ಟೆನೇ ಫುಲ್ ಆಗ್ಬಿಟ್ಟು ನನಗಂತೂ. ಇವಾಗಲೇ ಮಿಕ್ಸ್ ಮಾಡ್ಕೊಂಡ ಗ್ರೇವಿ ಒಟ್ಟಿಗೆ ಒಂದು ಬೈಟ್ ಹೋಗೋಣ. ಹ್ಞೂ ಹೋಯ್, ಲಿಟರಲಿ ಸಾರು ಮಂಗಳೂರಲ್ಲಿ ತಿಂದಂಗೆ ಒಂದು ಟೇಸ್ಟು. ಇದೇ ಟೇಸ್ಟ್ ನನಗೆ ರಿಸೆಂಬಲ್ ಆಗ್ತಿರೋದು ಮಂಗಳೂರಲ್ಲಿ ಅಕ್ಕ ಮಕ್ಕಾಸ್ ಅಂತ ಒಂದು ಹೋಟ್ಲು ಟ್ರೈ ಮಾಡಿದ್ದೀನಿ. ಸೇಮ್ ಅನಿಸುತ್ತೆ ನಿಮಗೆ ತಿನ್ನಬೇಕಾದ್ರೆ ಆ ಗ್ರೇವಿ ಅಂತೂ ಕ್ಲಾಸಿಕ್ಕು. ಬಟ್ ಇದಕ್ಕಂತೂ ನನಗೆ ಪರ್ಸ್ನಲಿ ಚಿಕನ್ನು ಈ ಥರ ಗ್ರೇವಿಗಳು ಹಾಕ್ಕೊಂಡು ಕಲಿಸ್ಕೊಂಡು ತಿಂದ್ವಿ ಅಂದ್ಕೊಳ್ಳಿ, ಕ್ರೇಜಿಯಾಗಿರುತ್ತೆ ತಿನ್ನಬೇಕಾದ್ರೆ. ಬೆಸ್ಟು. ಬೆಂಗಳೂರು ಹೆಂಗಾಗೋಗಿದೆ ಈಗ. ಬೆಂಗಳೂರಲ್ಲಿ ಬೆಂಗಳೂರು ಹೋಟ್ಲಿಗಿನ ಮಂಗಳೂರು ಹೋಟ್ಲೇ ಸ್ವಲ್ಪ ಜಾಸ್ತಿ ಆಗೋಗಿದೆ, ಮಂಗಳೂರಲ್ಲೇ ಕಡಿಮೆ ಆಗೋಗಿದೆ. ಅಷ್ಟು ಹೋಟ್ಲುಗಳಿದೆ. ಅದರಲ್ಲಿ ಒಂದು ಬೆಸ್ಟ್ ಸ್ಪಾಟ್ ಅಂತ ಹೇಳ್ತೀನಿ, ಕೋರಮಂಗಲ ಸೈಡ್ ಬಂದ್ರಂತೂ ಮಸ್ಟ್ ರೆಕಮೆಂಡೆಡು, ಟ್ರೈ ಮಾಡಿ. ಒಂದು ಅಫಿಷಿಯಲ್ ಏರಿಯಾ. ಒಂದು ಡ್ರಾಬ್ಯಾಕ್ ಅಂದರೆ ಪಾರ್ಕಿಂಗ್ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಸಿಕ್ಕರೆ ಬಿಡು ಬರಬೇಕು. ಬಟ್ ಬಂದ್ರಂತೂ ಬರ್ತಿದೆ ಕಾಣೆ. ಹ್ಞೂ ಮೀನಂತೂ ಫ್ರೆಶ್ ಗೈಸ್. ಯಾವ ಥರ ಹೋಗಿದೆ ಗೊತ್ತಾ ಇವ್ರದ್ದು? ಓನರು ಮಂಗಳೂರು, ಅಂಗಡಿ ಇಟ್ಟಿರೋರು ಮಂಗಳೂರು. ಸೊ ಅವರೇ ತರಿಸ್ಕೋತಾರೆ, ಮಲ್ಪೆಯಿಂದನೇ ತರಿಸುವಂಥ ಒಂದು ಸ್ಟಾಕ್ಸು ಪ್ರತಿಯೊಂದುವೆ ಫ್ರೆಶ್ ಇದೆ, ಬೆಸ್ಟ್ ಇದೆ.
ಒಂಥರ ಇದು ಲಿಟ್ರಲಿ ಹೇಳಬೇಕಂದ್ರೆ ಹಾಲು ತಿಂದಂಗೆ ಇರುತ್ತೆ ತಿನ್ಬೇಕಾದ್ರೆ, ಗೆಣಸು ಫ್ಲೇವರ್ ಇದ್ದಂಗೆ ಇರುತ್ತೆ ಕಾಣೆ ಅಂತೂ. ಫ್ರೆಶ್ ಬೆಸ್ಟ್ ಓಡ್ ದೋಸೆ, ಅದ್ರ ಜೊತೆಗೆ ಚಿಕನ್ ಗ್ರೇವಿ ಹೆಂಗಿದೆ ನೋಡಿ, ಆ ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಸೂಪರ್ ಆಗಿದೆ. ಎಷ್ಟು ತಿಕ್ಕಿರೋದು ಗೊತ್ತಾ, ಮಡಕೆ ತಟ್ಟೆಯಲ್ಲಿ ಹಾಕಿ ಬಿಸಿ ಮಾಡುವಂಥದ್ದು. ವಾವ್, ತಗೊಂಡ್ರೆ ಹೀರ್ಕೊಬಿಡುತ್ತೆ ಆ ಸಾರಂತೂ. ತಗೊಂಡು ಲೈಟಾಗಿ ಪೀಸು ತಗೊಂಡು ಹಿಡ್ಕೊಂಡು ತಿಂದರೆ ಕಾಳ್ದೈತೀರ. ಹ್ಞೂ ಬಾಯಿ ಫುಲ್ ತುಂಬ್ಕೊಬಿಡುತ್ತೆ. ಈ ಗ್ರೇವಿ ಕೋರಿ ರೊಟ್ಟಿಗೆ ಅಷ್ಟೇ ಆಪ್ಟು. ಈ ದೋಸೆ ಬಿಸಿ ಬಿಸಿ ಅಂದರೆ ಹೆಂಗಿರೋದು ಗೊತ್ತಾ, ಹೆವಿ ತಣ್ಣಗೆ ಮಾಡ್ಬಿಟ್ಟಿದ್ದೀನಿ ನಾನಂತೂ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ, ಚಿಕನ್ನು ಬೆಸ್ಟಾಗಿದೆ. ಟೇಬಲ್ ಸೆಟಪ್ ಹಾಕಿ ಒಂದು proper family dining restaurant guys. ಚಿಕ್ಕದಾಗಿದ್ರು ಜನ ಅಂತೂ ಲಂಚ್ ಟೈಮಲ್ಲಿ ಬೇಜಾನ್ ಬರ್ತಾರೆ. ಮಸಾಲ ಅಂತೂ ಇದಕ್ಕಾಗಲಿ ಆ ಕಾಣೆ ಕರಿ ಸೇಮು ಟೇಸ್ಟ್ ಕೊಡೋದೇ ಆ ಮೀಟು ಒಂದೊಂದು ಚೇಂಜ್ ಆಗಬೇಕಾದ್ರೆ ಆ ಟೇಸ್ಟೇ ಒಂಥರ ಡಿಫ್ರೆಂಟ್ ಕೊಡುತ್ತೆ. ಚಿಕನ್ ತಿಂದಾಗ ಲೈಟಾಗಿ ಸಟಲ್ ಅನಿಸುತ್ತೆ, ಫಿಶ್ ಹಾಕಿದಾಗ ಒಂಥರ ಸ್ಟ್ರಾಂಗ್ ಫ್ಲೇವರ್ ಕೊಡುತ್ತೆ. ಒಂದು ಬೆಸ್ಟ್ ಅಂದರೆ ಹೇಳ್ತೀನಿ. ನಿನಗೆ ಹಾಕ್ತಾರೆ ಹೆವಿ ಆಗೋಯ್ತು. ಸ್ಪಾಂಜ್ ಇಡ್ಲಿ ತಿನ್ನಲ್ಲ, ಪುಂಡಿ ತಿನ್ನಲ್ಲ ನಾನು, ನಂಗೂ ಬೇಡ ನನಗೆ ಇದು ಹೆವಿ ಮುಳ್ಳಿರೋದು ಐಸ್. ಇದಂತೂ ಪರ್ಸ್ನಲಿ ತಿನ್ನಕ್ಕೆ ಬರೋರು ತಿನ್ನಬೇಕು, ನಂಗಲ್ಲ. ಈ ಅಥೆಂಟಿಕ್ ಮಂಗಳೂರು ಉಡುಪಿಯವರು ತಿಂತಾರೆ, ಮುಳ್ಳೆಲ್ಲ ತೆಗ್ದು ಪೇಷನ್ಸ್ ಆಗಿ. ನಮ್ಗೆ ಅಷ್ಟು ಪೇಷನ್ಸ್ ಇಲ್ಲ. ಇದನ್ನು ಸೈಡ್ಗೆ ಇಟ್ಟು ಕೊನೆಯದಾಗಿ ಫಿಶ್ ಬಿರಿಯಾನಿ ಕೊಟ್ಟಿದ್ದಾರೆ, ಅದು ತಿಂದ್ಬಿಟ್ಟು ನಾನು ಮುಗಿಸ್ತೀನಿ. ಫಿಶ್ ಬಿರಿಯಾನಿ ಆ ಫ್ರೈಡ್ ಆನಿಯನ್ಸ್ ಹಾಕ್ಬಿಟ್ಟು ಹೇಗೆ ಕೊಟ್ಟಿದ್ದೆ ನೋಡಿ. ಬಾಸ್ಮತಿ ರೈಸಲ್ಲಿ ಮಾಡುವಂಥ ಒಂದು ಬಿರಿಯಾನಿ ಇದಂತೂ ಇಲ್ಲಿ ಫಾಸ್ಟ್ ಮೂವಿಂಗ್ ಆಗಿರುವಂಥ ಒಂದು ಡಿಶ್ಶು. ವಾವ್, ಬಿಡಿ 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 ಬಿಡಿಯಾಗಿ ರೈಸ್ ಕನ್ಸಿಸ್ಟೆನ್ಸಿ ಅಂತೂ ಹೇಗಿದೆ ಗೊತ್ತಾ, ಒಂದು ಬೆಸ್ಟ್. ಅದರ ಜೊತೆಗೆ ಫಿಶ್ ಹಾಕೋರು ನೋಡಿ ಇಲ್ಲಿ. ಆಹಾ ಆಹಾ ಆಹಾ, ಬೋನ್ಲೆಸ್ ಫಿಶ್ಶು. ಅಯ್ಯಯ್ಯೋ, ಟೇಸ್ಟ್ ಮಾಡೋಣ. ಹ್ಞೂ ಚೆನ್ನಾಗಿದೆ. Basmati rice biryani, spices flavour ಆ ಡಾಮಿನೇಷನ್ ಸ್ವಲ್ಪ ಜಾಸ್ತಿನೇ ಗೊತ್ತಾಗುತ್ತೆ ನಿಮಗೆ. ಬೋನ್ಲೆಸ್ ಫಿಶ್ ಬರುತ್ತೆ, ಅದೇ ಒಂಥರ ಮಜಾ. ಹೆವಿ ಮಸಾಲೆ ಹಿಡಿದ್ರಲ್ಲ ಇದರಲ್ಲಂತೂ, ಲೈಟಾಗಿ ಮಸಾಲ ಒಂದು ರಾ ಫಿಶ್ನ ಬೇಯಿಸಿ ತಿಂದರೆ ಯಾವ ಥರ ಇರುತ್ತೋ ಆ ಥರ ಇದೆ. ಒಂದು ರಾ ಫ್ರೆಶ್ ಫಿಶ್ನ ಬೇಯಿಸಿ ತಿನ್ನಂಗಿರುತ್ತೆ ಗೈಸ್ ಲಿಟ್ರಲಿ ಇದು ತಿನ್ಬೇಕಾದ್ರೂ ಅಂತೂ. ಬಿರಿಯಾನಿ ರೈಸ್ ಫ್ಲೇವರು ಸೂಪರ್ ಆಗಿದೆ, ಬಟ್ ತಿನ್ಬೇಕಾದ್ರೂ ಅಂತೂ ನಿಮಗೆ ಲೈಟಾಗಿ ಆ ಟೊಮೆಟೊ ಡಾಮಿನೇಷನ್ ಅಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಚೆನ್ನಾಗಿದೆ. ಇದೊಂದು ಡೀಸೆಂಟ್ ಟೇಸ್ಟ್ ಅಂತಲೇ ಹೇಳ್ತೀನಿ. ಬಟ್ ಇವಾಗವರೆಗೂ ತಿಂದಿದ್ದರಲ್ಲಿ ನೀರು ದೋಸೆ, ಕೋರಿ, ಅದ್ರ ಜೊತೆಗೆ ಗ್ರೇವಿ, ಮಿಕ್ಕಿದೆಲ್ಲ ಸ್ಟಾರ್ಟರ್ವೆ ಟಾಪ್ ನಾಚು. ಸೊ ಈ ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪೂರ್ತಿ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ guys. Just go one check out Mangaluru ಊಟ, Koramangala ಸಿಕ್ಸ್ ಬ್ಲಾಕಲ್ಲಿ. ಟೇಸ್ಟ್ ಮಾಡಿದ್ರು ಹೇಗಿರುತ್ತೆ ಅಂತ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಬಂದಿಲ್ಲ ಅಂದರೆ ಎಕ್ಸಾಕ್ಟ್ ಲೊಕೇಶನ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಗೈಸ್. ನೋಡಿದ್ರೆ ಕೆ ಎಫ್ ಸಿ, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.